ನೋಡಿ, ನಾಗಾಲ್ಯಾಂಡ್ನಲ್ಲಿ ಒಂದು ಕೋಟಿ ತೊಂಬತ್ತೇಳು ಲಕ್ಷ ಜನಸಂಖ್ಯೆ ಇದೆ, ಒಂದು ಕೋಟಿ ತೊಂಬತ್ತೇಳು ಲಕ್ಷ. ಗೋವಾದಲ್ಲಿ ಒಂದು ಕೋಟಿ ನಲವತ್ತೈದು ಲಕ್ಷ, ಅರುಣಾಚಲ ಪ್ರದೇಶದಲ್ಲಿ ಒಂದು ಕೋಟಿ ನಲವತ್ತೈದು ಲಕ್ಷ, ಮಿಜೋರಾಂನಲ್ಲಿ ಒಂದು ಕೋಟಿ ಪ್ಲಸ್ ಪ್ಲಸ್, ಸಿಕ್ಕಿಂನಲ್ಲಿ ಆರು ಲಕ್ಷ ಸಮಥಿಂಗ್, ಆ ಥರ ಕಡಿಮೆ ಸಿಕ್ಕಿಂನಲ್ಲಿ, ಅತಿ ಕಡಿಮೆ ಸಿಕ್ಕಿಂ. ಅಕ್ರಮ ಬಾಂಗ್ಲಾದೇಶ ವಲಸಿಗರೇ ಎರಡು ಸಾವಿರದ ಹದಿನಾರರಲ್ಲಿ ಎರಡು ಕೋಟಿ ಇದ್ದಾರೆ, ಹದಿನೇಳು ರಾಜ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದಾರೆ. ಇತ್ತೀಚೆಗೆ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಮುಸ್ಲಿಂ ಜನಸಂಖ್ಯೆಯ ಬಗ್ಗೆ ಸ್ಫೋಟಕ ಹೇಳಿಕೆ ನೀಡಿದರು. ಅಂದರೆ ಬಾಂಗ್ಲಾದೇಶದಿಂದ ಬಂದಂತಹ ಅಕ್ರಮ ನುಸುಳುಕೋರರಿಂದಾಗಿ ಈಶಾನ್ಯ ರಾಜ್ಯಗಳಲ್ಲಿ ಏನಾಗ್ತಾ ಇದೆ, ಈಶಾನ್ಯ ರಾಜ್ಯಗಳಲ್ಲಿ ಹೆಚ್ಚುತ್ತಿರುವ ಮುಸ್ಲಿಂ ಜನಸಂಖ್ಯೆಯ ಕುರಿತು ಅವರು ಮಾತಾಡ್ತಾರೆ. ಅಸ್ಸಾಂನಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಶೇಕಡ ಹನ್ನೆರಡರಷ್ಟು ಮುಸ್ಲಿಂ ಜನಸಂಖ್ಯೆ ಇತ್ತು, ನೈನ್ಟೀನ್ ಫಿಫ್ಟಿ ಒನ್. ಇಂದು ಅದು ಶೇಕಡ ನಲವತ್ತರಷ್ಟು ತಲುಪಿದೆ. ಇದರಿಂದ ಅನೇಕ ಜಿಲ್ಲೆಗಳನ್ನು ಕಳೆದುಕೊಂಡಿದ್ದೇವೆ. ಹೀಗೆ ನಡೆದರೆ ಎರಡು ಸಾವಿರದ ನಲವತ್ತೊಂದರಲ್ಲಿ ಇಡೀ ಅಸ್ಸಾಂ ಬಾಂಗ್ಲಾದೇಶದಿಂದ ಬಂದಂಥ ಮುಸ್ಲಿಮರ ಅಸ್ತಿತ್ವದಲ್ಲಿ ಇರುತ್ತೆ. ಅವ್ರು ಯಾಕೆ ಬರ್ಬೇಕು ಇಲ್ಲಿಗೆ? ನಮ್ಮಲ್ಲಿ ಇದಾರಲ್ಲ ಮುಸ್ಲಿಮರು, ಸಾಕಲ್ವಾ? ಅವ್ರು ಯಾಕೆ ಬರ್ಬೇಕು? ಏನು ಹೇಳಿದ್ದಾರೆ ಹಿಮಂತ್ ಬಿಸ್ವಾ ಕೇಳಿ.
देखिए, बदलते डेमोग्राफी मेरे लिए, मैं असम से आया हूं, ये मेरे लिए बहुत बड़ा मुद्दा है। किसलिए मैं असम में, बंगाल में हर दिन, मेरा असम में मुस्लिम पॉपुलेशन चालीस परसेंट हो चुका है। उन्नीस सौ इक्यावन में बारह परसेंट था, आज असम में मुस्लिम पॉपुलेशन चालीस परसेंट, हम जिला की जिला खो चुका है। तो मेरे लिए ये मुद्दा पॉलिटिकल नहीं है, मेरे लिए ये जीना और मरने का मुद्दा है। इसलिए मैंने उसका साथ ही हर दिन संघर्ष करता हूं।
ವಿತ್ ಡಾಕ್ಯುಮೆಂಟ್ ನಿಮ್ಮ ಮುಂದೆ ಹೇಳ್ತೀನಿ, ಬನ್ನಿ. ಮತಕ್ಕಾಗಿ ದೇಶವನ್ನ ಮಾರಾಟ ಮಾಡ್ತಾ ಇರೋರು ಯಾರ್ಯಾರು ಯಾರ್ಯಾರಿದ್ದಾರೆ? ಈಗ ಬೆಂಗಳೂರಿನಲ್ಲಿದ್ದಾರೆ, ಲಾಭ ಮಾಡ್ಕೊಳ್ಳಲ್ವಾ? ಎಲ್ಲ ಪಾರ್ಟಿಯವರು ಮಾಡ್ಕೋತಾರೆ. ನಾನಿದು ದೇಶದ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ, ನಿಮ್ಮ ಪಾರ್ಟಿ ವಿಚಾರವಾಗಿ ಅಲ್ಲ. ನುಸುಳುಕೋರರ ಬೆನ್ನಿಗೆ ನಿಂತಿದ್ದಾರ ರಾಜಕಾರಣಿಗಳು ಯಾರ್ಯಾರು ಅಂತ ಹೇಳ್ತೀನಿ. ರಾಜಕೀಯ ಲಾಭ ನಷ್ಟ ಲೆಕ್ಕಾಚಾರದಲ್ಲಿ ಒಳನುಸುಳುಕೋರರಿಗೆ ದಾರಿ ಮಾಡಿಕೊಡ್ತಾ ಇದ್ದಾರೆ. ನೋಡ್ರಿ, ಇವತ್ತು ಸೂಪರ್ ತ್ರೀಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆ. ರಮೇಶ್ ಅನ್ನುವಂಥವನು ಇರಬೇಕು I think. ಓರ್ವ ಎಸ್ ಸಿ ಯುವಕ ಕಳೆದ ಹತ್ತು ವರ್ಷದಿಂದ ಹಲಸಿನಣ್ಣು ಮಾರಿ ಜೀವನ ಮಾಡ್ತಾ ಇದ್ದ, ಈಗ ರಿಕ್ಷಾ ಬಿಡ್ತಾ ಇದ್ದಾನೆ. ಆತನಿಗೊಂದು ಸೈಟ್ ಸಿಕ್ಕಿಲ್ಲ ಸರ್ ಇಲ್ಲಿ ತನಕ. ಇವ್ರಿಗೆ ಹೆಂಗೆ sir voter I D, Aadhaar card, ಹಾಂ, ಮನೆಗೆ ನೀರು, ನಲ್ಲಿ, ಕರೆಂಟು ಹೆಂಗೆ ಸಿಗತ್ತೆ? ಇವ್ರಿಗೂ ನಿನಗೂ ಫ್ರೀ, ನನಗೂ ಫ್ರೀ, ಬಾಂಗ್ಲಾದೇಶಿಗೂ ಫ್ರೀನಾ?
ಕಳ್ಳದಾರಿಯಲ್ಲಿ ಬಂದವರಿಗೆ ವೋಟರ್ I D ಹೆಂಗ್ ಸಿಗತ್ತೆ? ಆಧಾರ್ ಕಾರ್ಡ್ ಹೆಂಗ್ ಸಿಗತ್ತೆ? ನುಸುಳುಕೋರರಿಗೆ I D card ಮಾಡಿಸೋದಕ್ಕೂ ಒಂದು ಜಾಲ ಇದೆ. ಈ ಹಿಂದೆ ಮಾಡಿದ್ವಿ ನಾವೇ ಆಧಾರ್ ಕಾರ್ಡ್ ಒಂದು ಸ್ಟಿಂಗ್ ಈ ಹಿಂದೆ ಮಾಡಿದ್ವಿ ಒಮ್ಮೆ. ಸದಾನಂದಗೌಡರು ಮುಖ್ಯಮಂತ್ರಿಗೆ ಅವರಿಗೆ ಆಧಾರ್ ಕಾರ್ಡ್ ಕೊಟ್ಟಿದ್ರು. ಅಡ್ಡದಾರಿ ಕದ್ದು ಬಂದವರಿಗೆ ಹೇಗೆ ಸಿಗತ್ತೆ ಸರ್ಕಾರಿ ದಾಖಲೆ? ಏನ್ ಮಾಡ್ತಾ ಇದೀವಿ ನಾವು? ಸರ್ಕಾರಿ ದಾಖಲೆ ನೀಡುವುದಕ್ಕೆ ಮೊದಲೇ ಏನಾದರೂ ಒಪ್ಪಂದ ಆಗತ್ತಾ? ಪ್ರಶ್ನೆ ಉದ್ಭವ ಆಗ್ತಾ ಇದೆ. ನಿಮಗೆ ಕೊಡ್ತೀನಿ, ವೋಟರ್ I D ಕೊಡ್ತೀನಿ, ಕರೆಂಟ್ ನೋಡಿ, ಇದು very serious issue. B J P ಅವನೋ, ಕಾಂಗ್ರೆಸ್ ಅವನೋ, ಜೆ ಡಿ ಎಸ್ ಅವನೋ, ಮಣ್ಣಾಂಗಟ್ಟಿ ಯಾರು ಕರ್ಕೊಂಬಂದ್ಬಿಟ್ಟು ನಿನಗೆ ಆಧಾರ್ ಕಾರ್ಡ್ ಕೊಡ್ತೀನಿ, ರೇಷನ್ ಕಾರ್ಡ್ ಕೊಡ್ತೀನಿ, ವೋಟರ್ I D ಕೊಡ್ತೀನಿ, ನನಗೇ ಓಟ್ ಹಾಕಬೇಕು ಅಂತ ಏನಾದರೂ ನಡೀತಾ ಇದೆಯಾ? ದಾಖಲೆ ಕೊಡಿಸುವವರ ಪರ ಮತದಾನಕ್ಕೆ ಏನಾದರೂ ಅಗ್ರಿಮೆಂಟ್ ಆಗ್ತಾ ಇದೆಯಾ? ಬಾಂಗ್ಲಾದೇಶದಿಂದ ಬಂದವರ ಮತ ಪಡೆಯಲು ಭದ್ರತೆಗೆ ಧಕ್ಕೆ ಆಗ್ತಾ ಇದೆಯಾ ಇದು? ಎಸ್, ಧಕ್ಕೆ ರೀ. ಅವ್ರು ಯಾರು ಡಿಸೈಡ್ ಮಾಡೋಕ್ಕೆ ಇಲ್ಲಿ ಯಾವ ರಾಜಕೀಯ ಅಂತೇಳಿ? ಇಲ್ಲಿ ಕಾಂಗ್ರೆಸ್, ಬಿ ಜೆ ಪಿಯ, ಜೆ ಡಿ ಎಸ್, ಕಮ್ಯುನಿಸ್ಟ್ ಹೊಡ್ಕೋತೀವಿ, ಬಡ್ದಾಡ್ಕೋತೀವಿ. ನೀವ್ಯಾರು ಡಿಸೈಡ್ ಮಾಡೋಕ್ಕೆ ನಮ್ಮನ್ನು ಯಾರಾಗಬೇಕು ಅಂತೇಳಿ? ಇದನ್ನು ಯಾರು ಪತ್ತೆ ಹಚ್ಚಬೇಕು? ರಾಜಕೀಯ ಲಾಭಕ್ಕಾಗಿ ದೇಶ ಮಾರಲು ಹೊರಟರ ರಾಜಕಾರಣಿಗಳು. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ, ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ಬನ್ನಿ. ಎರಡು ರಾಜಕಾರಣಿಗಳು, ಅಸ್ಸಾಂ ಮುಖ್ಯಮಂತ್ರಿ ಮತ್ತು ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿಗಳು ನೀಡಿದಂಥ ಹೇಳಿಕೆಯನ್ನು ಕೊಡ್ತೀನಿ. ಈಗ ನಿಮಗೊಂದು ಅಂಕಿಅಂಶ ಕೊಡ್ತೀನಿ, ಶಾಕ್ ಆಗ್ಬಿಡ್ತೀರಿ. ಶಾಕ್ ಆಯ್ತಾ ಅಂತ ಕೇಳಬೇಕಾಗತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಂಥ ಒಂದು ಅಂಕಿಅಂಶ, ಎರಡು ಸಾವಿರದ ಹದಿನಾರರಲ್ಲಿ ಕೊಟ್ಟಂಥ ಅಂಕಿಅಂಶ, ಎರಡು ಸಾವಿರದ ಹದಿನಾರರ ಅಂಕಿಅಂಶ ಕೊನೆ, ಅದಾದ ನಂತರ ಎಂಟು ವರ್ಷ ಆಯಿತು. ಎರಡು ಸಾವಿರದ ನಾಲ್ಕರಲ್ಲಿ ಭಾರತ ದೇಶದಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಬಾಂಗ್ಲಾದೇಶಿ ವಲಸಿಗರಿದ್ದಾರೆ, ಅಕ್ರಮ ನುಸುಳುಕೋರರಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದು. ಎರಡು ಸಾವಿರದ ಹದಿನಾರರಲ್ಲಿ ಅದು ಎರಡು ಕೋಟಿ ಮೋದಿ ಗೌರ್ಮೆಂಟ್ ಕೊಟ್ಟಿದ್ದು. ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಎಷ್ಟಿರ್ಬೋದು? ಬನ್ನಿ, ಇದರ ಅಂಕಿಅಂಶ ವಿತ್ ಡಾಕ್ಯುಮೆಂಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಭಾರತಕ್ಕೆ ಬಾಂಗ್ಲಾ ಅಕ್ರಮ ವಲಸಿಗರೇ ದೊಡ್ಡ ಹೊರೆ ಯಾಕಾಗ್ತಾರೆ? ಭಾರತದಲ್ಲಿರೋ ಬಾಂಗ್ಲಾ ಅಕ್ರಮ ವಲಸಿಗರು ಎಷ್ಟು ಗೊತ್ತಾ? ಎರಡು ಸಾ ಎಂಟು ವರ್ಷದ ಹಿಂದೆ ಈ ಲೆಕ್ಕ. ಬಾಂಗ್ಲಾದೇಶ ಅಕ್ರಮ ವಲಸಿಗರ ಸಂಖ್ಯೆ ಕೇಳಿದ್ರೆ ದಂಗಾಗೋಗ್ತೀರಿ. ನಾಗಾಲ್ಯಾಂಡ್ ಒಂದು ಕೋಟಿ ತೊಂಬತ್ತೆಂಟು ಲಕ್ಷ, ಗೋವಾ ಒಂದು ಕೋಟಿ ನಲವತ್ತೈದು ಲಕ್ಷ, ಸಿಕ್ಕಿಂ ಕಡಿಮೆ, ಮಿಜೋರಾಂ ಕಡಿಮೆ, ಅರುಣಾಚಲ ಪ್ರದೇಶ ಕಡಿಮೆ. ಅರುಣಾಚಲ ಪ್ರದೇಶದಲ್ಲಿ ಎರಡು ಕೋಟಿಗೂ ಕಮ್ಮಿ ಜನಸಂಖ್ಯೆ ಇದೆ. ನಾಗಾಲ್ಯಾಂಡ್ನಲ್ಲಿ ಎರಡು ಕೋಟಿಗೂ ಕಮ್ಮಿ ಜನಸಂಖ್ಯೆ ಇದೆ. ಅರುಣಾಚಲ ಪ್ರದೇಶದಲ್ಲಿ ಎರಡು ಕೋಟಿ ಕಮ್ಮಿ, ನಾಗಾಲ್ಯಾಂಡ್ನಲ್ಲಿ ಕಮ್ಮಿ, ಗೋವಾದಲ್ಲಿ ಒಂದು ಕೋಟಿ ನಲವತ್ತೆಂಟು ಲಕ್ಷ.
ಆದರೆ ಇಡೀ ದೇಶದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಮೋದಿ ಸರ್ಕಾರದಿಂದ ಸ್ಫೋಟಕ ಮಾಹಿತಿ ಪ್ರಕಾರ ಎರಡು ಸಾವಿರದ ಹದಿನಾರರಲ್ಲಿ ಭಾರತದಲ್ಲಿ ಎರಡು ಕೋಟಿ ಬಾಂಗ್ಲಾದೇಶ ಅಕ್ರಮ ವಲಸಿಗರಿದ್ದಾರೆ. ಅರುಣಾಚಲ ಪ್ರದೇಶಕ್ಕಿಂತ ಜಾಸ್ತಿ ಇದು, ನಾಗಾಲ್ಯಾಂಡ್ಗಿಂತ ಜಾಸ್ತಿ ಇದು, ಗೋವಾಕ್ಕಿಂತ ಜಾಸ್ತಿ ಇದು, ಸಿಕ್ಕಿಂಗಿಂತ ಜಾಸ್ತಿ ಇದು, ಮಿಜೋರಾಂಗಿಂತ ಜಾಸ್ತಿ ಇದು. ಎರಡು ಸಾವಿರದ ಹದಿನಾರರಲ್ಲಿ ಎರಡು ಕೋಟಿ, ಇವತ್ತೆಷ್ಟು? ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ. ಎರಡು ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ಒಂದು ಲೆಕ್ಕ ಕೊಟ್ಟಿತ್ತು, ಆಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಅಕ್ರಮ ನುಸುಳುಕೋರರು ಭಾರತದಲ್ಲಿದ್ದರು. ಆತಂಕ ಪಡುವ ವಿಚಾರ ಅಲ್ವಾ? ಎರಡು ಸಾವಿರದ ನಾಲ್ಕರ ಪ್ರಕಾರ ಹದಿನೇಳು ರಾಜ್ಯಗಳಲ್ಲಿ ಹರಡಿಕೊಂಡಿದ್ದಾರೆ ಈ ಅಕ್ರಮ ನುಸುಳುಕೋರರು. ಅಸ್ಸಾಂ ಒಂದರಲ್ಲೇ ಐವತ್ತು ಲಕ್ಷದಷ್ಟಿದ್ರು ಬಾಂಗ್ಲಾದೇಶ ವಲಸಿಗರು, ಅಸ್ಸಾಂ ಒಂದರಲ್ಲೇ. ಪಶ್ಚಿಮ ಬಂಗಾಳದಲ್ಲಿ ಐವತ್ತೇಳು ಲಕ್ಷ ಬಾಂಗ್ಲಾದೇಶದ ನುಸುಳುಕೋರರಿದ್ದಾರೆ. ಅಲ್ಲೇ ಎರಡು ಕೋ ಒಂದು ಕೋಟಿ ಆಗೋಯ್ತು, ಅಲ್ಲೇ ಒಂದು ಕೋಟಿ ಎರಡು ರಾಜ್ಯಗಳಲ್ಲಿ. ನೋಡಿ, ಈಗ ಇನ್ನೊಂದು ಇನ್ಫಾರ್ಮೇಶನ್ ಕೊಡ್ತೀನಿ, ಯಾವ ಯಾವ ವರ್ಷ ಎಷ್ಟೆಷ್ಟು ಅಕ್ರಮ ನುಸುಳುಕೋರರು ಬಾಂಗ್ಲಾದೇಶದಿಂದ ಭಾರತಕ್ಕೆ ಬಂದಿದ್ದಾರೆ, ಯಾವ್ಯಾವ ವರ್ಷ ಎಷ್ಟೆಷ್ಟು. ನೈನ್ಟೀನ್ ನೈಂಟಿ ಒನ್ಗಿಂತ ಮೊದಲು ಹದಿನೇಳು ಲಕ್ಷಕ್ಕೂ ಹೆಚ್ಚು ಬಾಂಗ್ಲಾದೇಶದ ನುಸುಳುಕೋರರು ಇಲ್ಲಿಗೆ ಬಂದಿದ್ರು. ಅದರಲ್ಲಿ ಭಯೋತ್ಪಾದಕರಿರ್ಬೋದು. ತೊಂಬತ್ತೆರಡರಿಂದ ಎರಡು ಸಾವಿರದ ಒಂದರ ಅವಧಿಯಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಅಕ್ರಮ ನುಸುಳುಕೋರರು ಭಾರತಕ್ಕೆ ಬಂದಿದ್ರು, ಬಂದಿದ್ದಾರೆ. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಆರರ ತನಕ ಎಂಬತ್ತೇಳು ಸಾವಿರಕ್ಕೂ ಹೆಚ್ಚು ಅಕ್ರಮ ನುಸುಳುಕೋರರು ಬಾಂಗ್ಲಾದೇಶದಿಂದ ಭಾರತಕ್ಕೆ ಬಂದಿದ್ದಾರೆ. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹತ್ತು ಅರವತ್ತೆರಡು ಸಾವಿರಕ್ಕೂ ಹೆಚ್ಚು ಅಕ್ರಮ ನುಸುಳುಕೋರರು ಭಾರತಕ್ಕೆ ಬಂದಿದ್ದಾರೆ. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹನ್ನೊಂದರಿಂದ ನಾನು ಹೇಳ್ತಿರೋದು ಹದಿಮೂರು ವರ್ಷ ಆಯಿತು, ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು. ಈ ಲೆಕ್ಕ ಪ್ರಕಾರ ಭಾರತದಲ್ಲಿರುವ ಒಟ್ಟು ಬಾಂಗ್ಲಾದೇಶದ ಅಕ್ರಮ ನುಸುಳುಕೋರರ ಪ್ರಮಾಣ ಎರಡು ಕೋಟಿಗೂ ಜಾಸ್ತಿ, ಎರಡು ಸಾವಿರದ ಹದಿನಾರರ ತನಕ ಇತ್ತು. ಈಗೆಷ್ಟು? ಮೂರು ಕೋಟಿ ಆಗಿರ್ಬೋದಾ? ಮೂರು ಕೋಟಿ ಆಗಿರ್ಬೋದಾ? ಯಾರಿವರು? ಯಾರಿವರು? ಯಾಕೆ ಪೋಷಣೆ ಮಾಡಬೇಕು ನಾವು ಇವರನ್ನ? ಯಾಕೆ ಮಾಡಬೇಕು? ಸಿ, ಬಾಂಗ್ಲಾದೇಶದಿಂದ ಗಡಿಯಲ್ಲಿ ನುಸುಳುವ ಜನರ ಹಿಂದೆ ರಾಜಕೀಯ ನಾಯಕರು ಇದ್ದಾರಾ ಅನ್ನೋ ಅನುಮಾನ. ಯಾಕಂದ್ರೆ ವೋಟ್ ಬಾಯ್ ವೋಟ್, ಕಡಿಮೆ ಕೂಲಿ ಕಾರ್ಮಿಕರು ಕಡಿಮೆ ದರಕ್ಕೆ ಸಿಗ್ತಾರೆ ಅನ್ನೋ ಲೆಕ್ಕಾಚಾರ ಒಂದು ಕಡೆ ಆದರೆ, ಭಾಳ ಕಡಿಮೆ ಕೂಲಿ ಮಾಡ್ತಾರಪ್ಪ ಇರಲಿ ಬಿಡಿ, ಹಂಗಾಗಲ್ಲ. ರಾಜಕೀಯ ಲಾಭ ನಷ್ಟದ ಆಲೋಚನೆ ಕೂಡ ಅಡಕವಾಗಿದೆ. ಈಗ ದೇಶ ಯಾರಿಗೂ ಬೇಡ ಆ ಟೈಮಲ್ಲಿ. ಜಾಸ್ತಿ ಮಾತಾಡೋರು ಇದೀವಲ್ಲ ನಾವು, ಕಡಿಮೆಗೆ ಸಿಗ್ತೀಯ ಮಾಡ್ಕೊಂಬಿಡು ದೇಶ. ಆಮೇಲೆ ರಾಜಕೀಯ ನಾಯಕರು ಇದ್ದಾರಲ್ಲ ನಮ್ಮ ನಾಳುವವರು ಕೂಡ, ಓಟ್ ಹಾಕ್ತೀರಾ, ಅದಾಮೇಲೆ ದೇಶ. ಇದಕ್ಕೆ ಸಾಕ್ಷಿ ಎನ್ನುವಂಥ ಅಂಶಗಳು ಪತ್ತೆಯಾಗಿದೆ.